ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಬೇಕು ಅಂತ ಹೇಳಿ counselling ಗೆ ಅಟೆಂಡ್ ಆಗ್ತಾ ಇದ್ದೀರೋ, 24-11-2025ರಂದು counselling ನಡಿಬೇಕಾಗಿತ್ತು. ಕೆಲವು ಸಬ್ಜೆಕ್ಟ್ಗಳು ಪೋಸ್ಟ್ಪೋನ್ ಆಗಿದೆ, ಕೆಲವು ಒಂದೆರಡು ಸಬ್ಜೆಕ್ಟ್ಗಳು ಮಾತ್ರ ನಡೆದಿದೆ. ಯಾಕೆ ಪೋಸ್ಟ್ಪೋನ್ ಆಯಿತು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ರಿವೈಸ್ಡ್ ಮೆರಿಟ್ ಲಿಸ್ಟ್ ಒಂದು 24ನೇ ತಾರೀಕು ಅಪ್ಲೋಡ್ ಆಗಿದೆ. I think ಈ ರಿವೈಸ್ಡ್ ಏನು ಮೆರಿಟ್ ಲಿಸ್ಟ್ ಬೇಕಾಗಿತ್ತೋ ಅದನ್ನ ಕೊಡ್ಲಿಕ್ಕಾಗೇನೆ ಪೋಸ್ಟ್ಪೋನ್ ಮಾಡಿರ್ಬೋದು. ಆ ಹಿನ್ನೆಲೆಯಲ್ಲಿ 25-11-2025ರಿಂದ counselling ಆಲ್ರೆಡಿ ಶೆಡ್ಯೂಲ್ ಆಗಿದೆ. ನೀವೇನಾದ್ರೂ ಇನ್ನು ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಜೊತೆಗೆ ಕೆಲವು ಇಂಪಾರ್ಟೆಂಟ್ ವಿಚಾರಗಳನ್ನು ಕೂಡ ಇದರಲ್ಲಿ ಹಂಚ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, ಮೆರಿಟ್ ಲಿಸ್ಟ್ ಬಹಳ ಇಂಪಾರ್ಟೆಂಟು. ಯಾರೆಲ್ಲ ಅತಿಥಿ ಉಪನ್ಯಾಸಕರು ಆಗ್ಬೇಕು ಅಂತ ಹೇಳಿ counselling ನ ಅಟೆಂಡ್ ಆಗ್ಲಿಕ್ಕೆ ಸಿದ್ಧತೆಯನ್ನು ನಡೆಸ್ಕೊಂಡಿದ್ದೀರೋ ಅಂತಹ ಅಭ್ಯರ್ಥಿಗಳು ಮೆರಿಟ್ ಲಿಸ್ಟ್ ನ ನೋಡೋದು ಬಹಳ ಉತ್ತಮ. ಆ ಹಿನ್ನೆಲೆಯಲ್ಲಿ revised merit list for guest faculty online counselling 2025-26 ಅಂತ ಹೇಳಿ 24ನೇ ತಾರೀಕು ಅಪ್ಲೋಡ್ ಆಗಿದೆ. ಇದರಲ್ಲಿ ಒಂದು ನೋಟನ್ನು ಕೂಡ ಕೊಟ್ಟಿದ್ದಾರೆ, merit list is revised with counselling priority to PH candidates ಅಂತ. counselling ನ ನಡೆಸ್ತಾ ಇದ್ದಾರೆ, ಆದ್ರೆ ಯಾರೆಲ್ಲ PH candidate ಇದ್ದಾರೋ, physically handicapped or physically challenged candidate ಇದ್ದಾರೋ ಅಂಥವ್ರಿಗೆ ಪ್ರಿಯಾರಿಟಿಯನ್ನ ಕೊಟ್ಟಿದ್ದಾರಂತೆ. ಆ ಮೂಲಕ ಮೆರಿಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವು ಮೆರಿಟ್ ಲಿಸ್ಟ್ ಅನ್ನ ನೀಟಾಗಿ ನೋಡ್ಕೊಳ್ಳಿ. ನಾನು ಗಮನಿಸಿದ ಹಾಗೆ ಈ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ನೇಮ್ಗಳು ಜಂಪ್ ಆಗಿದ್ದಾವೆ. ಹೀಗೆ ಮೆರಿಟ್ ಲಿಸ್ಟ್ ಹಿಂದೆ ಮುಂದೆ ಆಗುತ್ತೆ, ನಾನು ಗಮನಿಸಿದ್ದೀನಿ. ಆ ದಿಸೆಯಿಂದಾಗಿ ನೀವೆಲ್ಲರೂ ಕೂಡ ಈ ಮೆರಿಟ್ ಲಿಸ್ಟ್ ಅನ್ನ ಆದಷ್ಟು ನೀಟಾಗಿ ನೋಡ್ಕೊಳ್ಳಿ ಸಬ್ಜೆಕ್ಟ್ ವೈಸು. ಮುಂದಿನ ದಿನಗಳಲ್ಲಿ ನೀವೇನು counselling ಅಟೆಂಡ್ ಮಾಡ್ತೀರೋ ಆ ಸಂದರ್ಭದಲ್ಲಿ ಮೆರಿಟ್ ಲಿಸ್ಟ್ ಮತ್ತೆ ವೇಕೆನ್ಸಿ ಲಿಸ್ಟ್ ಅನ್ನ ತಾಳೆ ಮಾಡಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವು ತಾಳೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಎಷ್ಟು ಅತಿಥಿ ಉಪನ್ಯಾಸಕರ ಪೋಸ್ಟ್ ಇದೆ, ನೀವು ಎಷ್ಟನೇವರಾಗಿ ಬರ್ತೀರಿ, counselling ನೀವು ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ ಅಥವಾ ಕ್ಲೋಸ್ ಆಗ್ಬಿಡುತ್ತಾ, ಈ ಎಲ್ಲ ಮಾಹಿತಿಯನ್ನ ನೀವು ತಿಳ್ಕೊಳ್ಳೋಕ್ ಸಾಧ್ಯ ಆಗ್ತದೆ. ಈ ವಿಡಿಯೋದಲ್ಲಿ ನಾನು ಮತ್ತೊಮ್ಮೆ counselling ವಿಚಾರನ ಒಂದಷ್ಟು ಹೇಳ್ಕೊಡಕ್ ಹೋಗ್ತೀನಿ. ಕಳೆದ ವಿಡಿಯೋದಲ್ಲೂ ಕೂಡ ನಾನು ಕಂಪ್ಲೀಟ್ ಹೇಳಿದ್ದೀನಿ. ಇದರಲ್ಲೂ ಕೂಡ ಕೆಲವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ವಿಡಿಯೋ ಎಷ್ಟೋ ಮಂದಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಪ್ರೀತಿಯ ವೀಕ್ಷಕರೇ, ಈಗ ನೀವು ಈ serial number, application ID, name, counselling subject, merit, PH candidate, cadre ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಬರ್ತೀರಾ ಅಥವಾ ಸ್ಥಳೀಯ ಕರ್ನಾಟಕಕ್ಕೆ ಬರ್ತೀರಾ, ಆ ವಿಚಾರವನ್ನ ಇಲ್ಲಿ ಕೊಡ್ತಾ ಹೋಗ್ತಾರೆ. ಹೀಗೆ ನೋಡುವಾಗ ನೀವು ಕಂಪ್ಲೀಟ್ ನಿಮ್ಮ ಒಂದು ಏನು ಮೆರಿಟ್ ಇದೆಯೋ ಅದನ್ನ ನೀಟಾಗಿ ನೋಡ್ಕೊಳ್ಳಿ. ಮತ್ತೆ ನೀವೇನಾದ್ರೂ ಮೆರಿಟ್ ಲಿಸ್ಟ್ ಮತ್ತೆ ವೇಕೆನ್ಸಿ ಲಿಸ್ಟ್ ಅನ್ನ ತಾಳೆ ಮಾಡಬೇಕು, ಎಷ್ಟು ಪೋಸ್ಟ್ ಇದೆ ಅಂತಕ್ಕಂಥದ್ದನ್ನ ನೀವು ನೋಡ್ಬೇಕಾದ್ರೆ ವೇಕೆನ್ಸಿ ಲಿಸ್ಟ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಮತ್ತೆ ಮತ್ತೆ ಡೌನ್ಲೋಡ್ ಮಾಡುವ ಕ್ರಮವನ್ನ ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ನಿಮ್ಗೆ ವೆಬ್ಸೈಟ್ ಗೊತ್ತಿದೆ ಮತ್ತೆ ಹೇಗೆ ಡೌನ್ಲೋಡ್ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ನಾನು ಪ್ರಾವಿಷನ್ ವೇಕೆನ್ಸಿ ಲಿಸ್ಟ್ಗೆ ಹೋಗ್ತಾ ಇದ್ದೀನಿ. ಇದು ಏನು ರಿವೈಸ್ಡ್ ಅಂತ ಬಿಟ್ಟಿಲ್ಲ, ಯಾಕೆಂತ ಹೇಳಿದ್ರೆ ಏನು ಪ್ರಾಂಶುಪಾಲರು ಅಪ್ಲೋಡ್ ಮಾಡಿದ್ರು ಆ ಡೇಟಾ ಮಾತ್ರ ಸೇಮ್ ಇರೋದ್ರಿಂದ, ಅದು ಹೆಚ್ಚು ಕಡಿಮೆ ಇಲ್ಲದೆ ಇರೋದ್ರಿಂದ ಅದನ್ನ ರಿವೈಸ್ಡ್ ಅಂತ ಏನು ಬಿಟ್ಟಿಲ್ಲ, ಅದೇ ಪ್ರಾವಿಷನ್ ಲಿಸ್ಟ್ ಇದೆ. ಇದರಲ್ಲಿ ನೀವು ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇಲ್ಲಿ ಸಬ್ಜೆಕ್ಟ್ ವೈಸ್ ಇದೆಯಲ್ಲ, ಈ ಸಬ್ಜೆಕ್ಟ್ ವೈಸ್ ಅಲ್ಲಿ ಕಾಲೇಜ್ ಕೊಟ್ಟಿದ್ದಾರೆ, then work load ಕೊಟ್ಟಿದ್ದಾರೆ. ನೋಡಿ, work load available for guest faculty ಅಂತಿದೆ, then full time guest faculty required ಅಂತಿದೆ, ಒಂದು ಅಂತಿದೆ ಇಲ್ಲಿ. Next partially work load guest faculty required ಅಂತಿದೆ, 0 ಅಂತಿದೆ. ಪಾರ್ಸಿಯಲಿ ವರ್ಕ್ ಲೋಡ್ ಅವೈಲಬಲ್ 1 ಅಂತ ಇದೆ. ಇನ್ನು ಗೆಸ್ಟ್ ಫ್ಯಾಕಲ್ಟಿ, ಇನ್ನು ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ ರಿಕ್ವೈರ್ಡ್ ಅಲ್ಲಿ 1 ಅಂತಿದೆ. ಈಗ ನಿಮ್ಗೆ ಇನ್ ಅರಬಿಕ್ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಅಲ್ಲಿ ನೀವು ನೋಡ್ತಾ ಇದ್ರೆ ಇಲ್ಲಿ ಬೇಕಾಗಿರ್ತಕ್ಕಂಥ ಫುಲ್ ಟೈಮ್ 1 ರಿಕ್ವೈರ್ಡ್ ಇದೆ, 16 ಗಂಟೆ ಇರೋದ್ರಿಂದ ಫುಲ್ ಟೈಮ್ 1 ರಿಕ್ವೈರ್ಡ್ ಇದೆ. ಮತ್ತೆ ಪಾರ್ಸಿಯಲ್ಲಿ 1 ಅವರ್ ಇರೋದ್ರಿಂದ ಅದಕ್ಕೆ ಕೊಡಕ್ ಬರಲ್ಲ. ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ ರಿಕ್ವೈರ್ಡ್ 1 ಅಂತಿದೆ. ಈಗ ನಿಮಗೆ ಗೊತ್ತಾಗ್ಬಿಡ್ತು, ಅರೇಬಿಕ್ ಅಂತಕ್ಕಂಥ ಏನು ಸಬ್ಜೆಕ್ಟ್ ಇದೆಯೋ ಇದರಲ್ಲಿ ಒಂದೇ ವೇಕೆನ್ಸಿ ತೆಗೆದುಕೊಳ್ಳೋಕ್ ಸಾಧ್ಯ ಆಗ್ತದೆ. ಇನ್ನು ಉಳಿದಂತೆ ಯಾರೆಲ್ಲ ಅರೇಬಿಕ್ ಸಬ್ಜೆಕ್ಟ್ಗೆ ಅಪ್ಲೈ ಮಾಡಿರ್ತಾರೋ ಅವ್ರಿಗೆ ಕೆಲಸ ಸಿಗೋದು ಕಷ್ಟ. ಯಾಕಂತ ಹೇಳಿದ್ರೆ ಈ ಮೊದಲನೇ ಕ್ಯಾಂಡಿಡೇಟ್ ಅಂದ್ರೆ ಮೆರಿಟ್ ಲಿಸ್ಟ್ ಅಲ್ಲಿ ಅರೇಬಿಕ್ ಅಲ್ಲಿ ಯಾರು ಫಸ್ಟ್ ಇದ್ದಾರೋ ಅವ್ರಿಗೆ ಕೆಲಸ ಸಿಗುತ್ತೆ. ನೀವು ಇಲ್ಲಿ ನೋಡಿ, ಮೆರಿಟ್ ಲಿಸ್ಟ್ ಬಂದು ನೋಡಿದ್ರು ಕೂಡ ಅರೇಬಿಕ್ಗೆ ಒಬ್ರೇ ಮೆರಿಟ್ ಲಿಸ್ಟ್ ಕೊಟ್ಟಿರೋದು, ಒಬ್ರೇ ಅಪ್ಲೈ ಮಾಡಿದ್ದಾರೆ, ಒಬ್ರಿಗೆ ಮೆರಿಟ್ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಯಾರಾದ್ರೂ ಅಪ್ಲೈ ಮಾಡಿದ್ರೆ ಅವ್ರಿಗೆ ಅವಕಾಶ ಇರುವುದಿಲ್ಲ. ನಂತರದಲ್ಲಿ ನೆಕ್ಸ್ಟ್ ಸಬ್ಜೆಕ್ಟ್ ಅನ್ನ ನೋಡೋಣ ಬನ್ನಿ. ಬಯೋಕೆಮಿಸ್ಟ್ರಿನಲ್ಲಿ ಇಲ್ಲಿ ಆಲ್ರೆಡಿ ನಾನು ಮತ್ತೆ ಹೇಳೋದಿಲ್ಲ. ನೋಡಿ, ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ ರಿಕ್ವೈರ್ಡ್ ಬರೋಣ. 3, 4, 5, 6, 7, 8, 8 ಮಂದಿ ಗೆಸ್ಟ್ ಫ್ಯಾಕಲ್ಟಿ ಬೇಕಾಗಿದೆ. ಇಲ್ಲಿ ಮೆರಿಟ್ ಲಿಸ್ಟ್ ಬಂದ್ಬಿಡೋಣ. 8 ಮಂದಿ ಅವೈಲಬಿಲಿಟಿ ಇದೆ ನೋಡೋಣ. 1, 2, 3, 4, 5, 6, 7, 7 ಮಂದಿ ಅವೈಲಬಿಲಿಟಿ ಇದೆ, ಇನ್ನೊಬ್ರು ಬೇಕಾಗಿದೆ ಅಂತ ಹೇಳಿದ್ರೆ ಏನು ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ 7 ಮಂದಿ ಮಾತ್ರ ಸಿಗ್ತಾ ಇದ್ದಾರೆ, 8ನೇ ಅವರು ಎಲಿಜಿಬಿಲಿಟಿ ಇಲ್ಲ, ಅವರಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಕೊರತೆ ಬಂದಿದೆ. ಹೀಗೆ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೊರತೆ ಬರ್ಲಿಕ್ಕೂ ಕೂಡ ಸಾಧ್ಯ ಇದೆ. ಯಾಕೆ ಅಂತ ನೀವು ಕೇಳೋದಾದ್ರೆ, ಈಗ UGC qualified ಮೂಲಕನೇ counselling ನಡೆಸ್ತಾ ಇರೋದ್ರಿಂದ ಯಾರು UGC qualified ಹೊಂದಿದಾರೋ ಅವ್ರು ಮಾತ್ರ ಮೆರಿಟ್ ಲಿಸ್ಟ್ ಅಲ್ಲಿ ಬರ್ತಾರೆ. ಹಾಗೆ ಅಪ್ಲೈ ಮಾಡಿದವರು ಮೆರಿಟ್ ಲಿಸ್ಟ್ ಅಲ್ಲಿ ಬರೋದಿಲ್ಲ. ಆ ದಿಶೆಯಿಂದಾಗಿ ಈ ಸಬ್ಜೆಕ್ಟ್ಗೆ ಕೊರತೆ ಬರ್ತಾ ಇದೆ. ನಂತರದಲ್ಲಿ ಬಯೋಟೆಕ್ನಾಲಜಿ ನೋಡೋಣ ಬನ್ನಿ. ಬಯೋಟೆಕ್ನಾಲಜಿಯಲ್ಲಿ ಟೋಟಲ್ ಬೇಕಾಗಿರ್ತಕ್ಕಂಥ ಪೋಸ್ಟ್ಗಳು 7, 14, 15, 17, 19, 22, 26, 31, 33, 35, 36, 39, ಒಟ್ಟು 39 guest faculty ಬೇಕಾಗಿದೆ. ಕ್ಯಾಂಡಿಡೇಟ್ ಎಷ್ಟು ಜನ ಇದ್ದಾರೆ ಅಂತಕ್ಕಂಥ ನೋಡೋಣ ಬನ್ನಿ. ಕ್ಯಾಂಡಿಡೇಟ್ 37 ಮಂದಿ ಇದ್ದಾರೆ. ಹಾಗಾದ್ರೆ ಇಲ್ಲೂ ಕೂಡ ಇಬ್ಬರ ಕೊರತೆ ಇದೆ. ಈ ರೀತಿಯಾಗಿ ಕೆಲವು ಸಬ್ಜೆಕ್ಟ್ಗೆ ಕೊರತೆ ಬರುತ್ತೆ. ಈಗ ನಿಮ್ಗೆ ಒಂದು ಐಡಿಯಾ ಬಂದಿದೆ, ಏನಂತ ಹೇಳಿದ್ರೆ ನೀವು ಮೆರಿಟ್ ಲಿಸ್ಟ್ ಮತ್ತೆ ವೇಕೆನ್ಸಿ ಲಿಸ್ಟ್ ಅನ್ನು ಎರಡೂನು ಕೂಡ ತಾಳೆ ಮಾಡಿದ್ರೆ ಯಾವ್ಯಾವ್ದಕ್ಕೆಲ್ಲ ಕೊರತೆ ಇದೆ, ಯಾವ್ಯಾವ್ದಕ್ಕೆಲ್ಲ ಹೆಚ್ಚು ಮಂದಿ ಅಪ್ಲೈ ಮಾಡಿದ್ದಾರೆ, ಈಗ ನಿಮ್ಗೆ ಗೊತ್ತಾಗ್ಬೋದು. ಎಷ್ಟು ವೇಕೆನ್ಸಿ ಇದೆಯೋ ಅಷ್ಟು ಮಾತ್ರ ಅವರು counselling ನಡೆಸ್ತಾರೆ. ಇನ್ನು ಹೆಚ್ಚಿಗೆ ಮಂದಿ ಏನಾದ್ರೂ ಎಲಿಜಿಬಿಲಿಟಿ ಇದ್ರೂ ಕೂಡ ಅವರು counselling ಗೆ ಬರೋಕೆ ಸಾಧ್ಯ ಆಗಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಅಂದ್ರೆ ಪೋಸ್ಟ್ ಎಷ್ಟಿದೆಯೋ ಅಲ್ಲಿಗೆ counselling ಎಂಡ್ ಆಗುತ್ತೆ, ಮುಂದಿನವರಿಗೆ counselling ಅಟೆಂಡ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ನೀವು ಪ್ರತಿಯೊಂದು ಸಬ್ಜೆಕ್ಟ್ನು ಕೂಡ ನೋಡ್ಕೋಬಹುದು. ಮೆರಿಟ್ ಲಿಸ್ಟು ಮತ್ತೆ counselling, ಮೆರಿಟ್ ಲಿಸ್ಟು ಮತ್ತೆ ವೇಕೆನ್ಸಿ ಲಿಸ್ಟು, ಇವೆರಡನ್ನು ಕೂಡ ನೀವು ತಾಳೆ ಮಾಡಿಬಿಟ್ರೆ ನಿಮ್ಗೆ ಅತಿಥಿ ಉಪನ್ಯಾಸಕರ ಕೆಲಸ ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಈಗ್ಲೇ ಒಂದು ಕ್ಲಾರಿಟಿಯನ್ನ ತಗೋಬಹುದು. ಪ್ರೀತಿಯ ವೀಕ್ಷಕರೇ, ಹಾಗಂತ ನೀವೇನಾದ್ರೂ counselling ಗೆ ಅಟೆಂಡೇ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕೆಲಸ ತಪ್ಪು ಹೋಗ್ಬೋದು. ಯಾಕಂತ ಹೇಳಿದ್ರೆ ಒಮ್ಮೆ ನಿಮ್ಮ ಮುಂದೆ ಇರತಕ್ಕಂತ ಮೆರಿಟ್ ಲಿಸ್ಟ್ ಅವರು counselling ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಚಾನ್ಸ್ ಬರುತ್ತೆ. ನೀವೇನಾದ್ರೂ ಅಯ್ಯೋ ಇಷ್ಟೇ ಮಂದಿಗಲ್ವಾ ಕೊಡೋದು, ನಾನ್ ಯಾಕೆ ಅಟೆಂಡ್ ಆಗ್ಲಿ ಬೇಡ ಅಂತ ಏನಾದ್ರು ನೀವು ಸುಮ್ನಾದ್ರೆ, ಅವ್ರೇನಾದ್ರೂ ಅಟೆಂಡ್ ಆಗದೆ ಇದ್ರೆ ನಿಮಗ್ ಬರೋ ಚಾನ್ಸ್ ಅನ್ನ ತಪ್ಪಿಸ್ಕೊಬಿಡ್ತೀರಾ. ಆ ದಿಸೆಯಿಂದಾಗಿ ನೀವು counselling ಗೆ ಅಟೆಂಡ್ ಆಗಿ, ಆದ್ರೆ ಏನು ಪೋಸ್ಟ್ ಇದಾವೋ, ಅತಿಥಿ ಉಪನ್ಯಾಸಕರ ಪೋಸ್ಟ್ ಇದಾವೋ ಅಷ್ಟು ಕಂಪ್ಲೀಟ್ ಆದ್ರೆ ನಿಮ್ಮ ಬಳಿಗೆ ಆ counselling ಬರ್ಲಿಲ್ಲ ಅಂದ್ರೆ ಸುಮ್ನಾಗ್ಬೋದು. ಅಥವಾ ಆ ಕಂಪ್ಲೀಟ್ ಆಗೋಕ್ ಮುಂಚೆ ಯಾರಾದ್ರೂ ತಪ್ಪಿಸ್ಕೊಂಡಿದ್ದಾರೆ ಅಂದ್ರೆ ನಿಮ್ಮ ಬಳಿಗೆ ಬರುತ್ತೆ, ನಿಮ್ಗೂ ಚಾನ್ಸ್ ಸಿಗುತ್ತೆ. ಆ ದಿಸೆಯಿಂದಾಗಿ counselling ಅಟೆಂಡ್ ಆಗೋದನ್ನ ತಪ್ಪಿಸಬೇಡಿ. ಮುಂಚಿತವಾಗಿ ನೀವು ನೋಡ್ಕೊಂಡಿರ್ತಕ್ಕಂಥ ಡೇಟಾದ ಆಧಾರದ ಮೇಲೆ ಒಂದು ಐಡಿಯಾ ಬರೋದಕ್ಕಷ್ಟೇ ಹೊರತು counselling ಅಟೆಂಡ್ ಆಗಿ ಎಲ್ಲಿವರೆಗೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗ್ತಾರೆ, ಎಷ್ಟು ಸೆಲೆಕ್ಟ್ ಆಗ್ತಾರೆ, ನಿಮಗ್ ಬರುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಲೈವ್ ನೋಡ್ಕೋಬೇಕಾಗತ್ತೆ. ಪ್ರೀತಿಯ ವೀಕ್ಷಕರೇ, ಹೀಗೆ ಎಲ್ಲಾ ಸಬ್ಜೆಕ್ಟ್ ಅನ್ನ ನೀವು ತಾಳೆ ಮಾಡಿ ನೋಡ್ಕೊಳ್ಳಿ. ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ತುಂಬಾ ಜನ ಕೇಳ್ತಾ ಇದ್ರು ನಮ್ಗೆ ಇಷ್ಟು ಪರ್ಸೆಂಟೇಜ್ ಇದೆ ಮೆರಿಟ್ ಲಿಸ್ಟ್ ನಲ್ಲಿ, ನಮ್ಗೆ ಅವಕಾಶ ಇದೆಯಾ ಇಲ್ವಾ, ಈ ವಿಚಾರವನ್ನ ಹೇಳಿ ಅಂತೇಳಿ. ಎಷ್ಟೋ ಮಂದಿಗೆ ಈಗ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನೀವೇ ಖುದ್ದು ಈ ಎರಡು ಡಾಕ್ಯುಮೆಂಟ್ ನ ತೆಗೆದುಕೊಂಡು ತಾಳೆ ಮಾಡುವುದರ ಮೂಲಕ ನಿಮ್ಮ ಮೆರಿಟ್ ಎಲ್ಲಿದೆ, ನಿಮ್ಗೆ ಅವಕಾಶ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನ ಖುದ್ದು ನೀವೇ ನೋಡ್ಕೋಬಹುದು. ಪ್ರೀತಿಯ ವೀಕ್ಷಕರೇ, ಏನೇನು counselling ನಡೆಯುವಂತ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ವಿಚಾರ ಆಗುತ್ತೆ ಅಂತಕ್ಕಂಥದ್ದನ್ನ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈಗ ಜಸ್ಟ್ ಅದನ್ನ ಗ್ಲಾನ್ಸ್ ಮಾಡಿ ಈ ವಿಡಿಯೋನ ಮುಗಿಸ್ಕೊಡ್ತೀನಿ. ಪ್ರೀತಿಯ ವೀಕ್ಷಕರೇ, ಏನು ಮೆರಿಟ್ ಲಿಸ್ಟ್ ಇದೆಯೋ ಅದರ ಆಧಾರದ ಮೇಲೆ counselling ನ ನಡೆಸ್ತಾ ಇದ್ದಾರೆ. ಮೆರಿಟ್ ಲಿಸ್ಟ್ ನೀವು ಕೊಟ್ಟಂತ ಡೇಟಾದ ಮೇಲೆ ಆ ಒಂದು ಮೆರಿಟ್ ಲಿಸ್ಟ್ ಅನೌನ್ಸ್ ಆಗಿದೆ. ಅಭ್ಯರ್ಥಿಗಳು counselling ಗೆ ಮೊದಲು ಎಂಟ್ರಿ ಆದ್ರೆ ಕೊನೆವರೆಗೂ ಕೂಡ ಇರಬೇಕು ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಹೋಗೋದು ಬರೋದು ಮಾಡಬೇಡಿ ಎಂಬುದಾಗೂ ಕೂಡ ಹೇಳ್ತಾ ಇದ್ದಾರೆ. ನೀವು counselling ಅಟೆಂಡ್ ಆಗುವಾಗ ನೆಟ್ವರ್ಕ್ ಕರೆಕ್ಟ್ ಆಗಿರ್ಬೇಕು, ಡಾಟಾ ಇರಬೇಕು, ಮೈಕ್ರೋಫೋನ್ ಆರ್ ಇಯರ್ ಫೋನ್ಗಳಲ್ಲಿ ನೀವು counselling ನ ಅಟೆಂಡ್ ಮಾಡೋದು ಉತ್ತಮ ಎಂಬುದಾಗಿ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಹೊರಗಡೆ ಏನಾದ್ರು ಡಿಸ್ಟರ್ಬೆನ್ಸ್ ಇದ್ರೆ ಮೈಕ್ರೋಫೋನ್ ಆದ್ರೆ ಉತ್ತಮವಾಗಿ ಕೇಳಿಸುತ್ತೆ ಅಂತ. ಮತ್ತೆ ನೀವೇನಾದ್ರು ಕಾಲೇಜ್ ಸೆಲೆಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಫೇಲ್ ಆದ್ರೆ ಮತ್ತೆ ಚಾನ್ಸ್ ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ನೀಟಾಗಿ ಹೇಳಿದ್ದಾರೆ. ಮತ್ತೆ ಏನಾದ್ರು ಕ್ಯಾಂಡಿಡೇಟ್ ಕಾಲೇಜ್ ಸೆಲೆಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ರೆಫ್ಯೂಸ್ ಮಾಡಿದ್ರೆ ನಂತರದಲ್ಲಿ ಅವಕಾಶವನ್ನ 25-26ನೇ ಸಾಲಿಗೆ ಕೊಡುವುದಿಲ್ಲ ಎಂಬುದಾಗೂ ಹೇಳ್ತಾ ಇದ್ದಾರೆ. ಜೊತೆಗೆ ಹೇಳ್ಬಿಟ್ಟಿದ್ದಾರೆ, ನೆಟ್ವರ್ಕ್ ಇಶ್ಯೂ ಇಂದ ನೀವೇನಾದ್ರು ಅಟೆಂಡ್ ಆಗ್ಲಿಕ್ಕೆ ಸಮಸ್ಯೆ ಆಗಿ ನೀವು ಅಟೆಂಡ್ ಆಗ್ಲಿಲ್ಲ ಅಥವಾ ಹೇಳೋದು ಕೇಳಿಸ್ತಾ ಇಲ್ಲ, ಈ ತರ ಸಮಸ್ಯೆ ಆಗಿ ನೀವು counselling ನ ಕರೆಕ್ಟ್ ಆಗಿ ಅಟೆಂಡ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಚಾನ್ಸ್ ನಿಮಗೂ ಕೊಡುವುದಿಲ್ಲ ಎಂಬುದಾಗಿ ಹೇಳಿದ್ದಾರೆ. ಈ ದಿಸೆಯಿಂದಾಗಿ ಬಹುತೇಕವಾಗಿ counselling ನ ಒಂದು ಒಳ್ಳೆ ನೆಟ್ವರ್ಕ್ ಇರೋ ಕಡೆ ಅಟೆಂಡ್ ಆಗಿ, ಜೊತೆಗೆ ಡೇಟಾ ಇರ್ಲಿ, ಮತ್ತೆ ಇಯರ್ ಫೋನ್ ಇದ್ರೆ ಬಹಳ ಉತ್ತಮ. ಮತ್ತೆ counselling ನ ಮೊದಲಿಂದ ಕೊನೆಯವರೆಗೆ, ಅಂದ್ರೆ ಆ ಸಬ್ಜೆಕ್ಟ್ counselling ಮುಗಿಯುವವರೆಗೆ ಅಥವಾ ಆ ಸಮಯ ಮುಗಿಯುವವರೆಗೆ ಆನ್ಲೈನ್ ಅಲ್ಲಿ ಇರೋದು ಉತ್ತಮ. ಇದಿಷ್ಟು ಮಾಹಿತಿಯನ್ನ ನೀಟಾಗಿ ತಿಳ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ವಿಚಾರ ಇದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.